ಅಊಜು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಐತಿಹಾಸಿಕ ಹಾಗೂ ಪವಿತ್ರವಾದ ಕುತುಬುಜ್ಜಮಾನ್ ಸೈಯದ್ ಮೊಹಮ್ಮದ್ ಶರೀಫ್ ಅಲ್ ಮದನಿ ತಂಗಲ್ ದರ್ಬಾರಿನ ನಾಲ್ನೂರ ಮೂವತ್ತೆರಡನೇ ವಾರ್ಷಿಕ ಇಪ್ಪತ್ತೆರಡನೇ ಪಂಚವಾರ್ಷಿಕ ಉರುಸ್ ಕಾರ್ಯಕ್ರಮವು ಕಳೆದ ಏಪ್ರಿಲ್ ಇಪ್ಪತ್ನಾಲ್ಕು ತಾರೀಕಿನಂದು ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲಮಾ ಉಳ್ಳಾಲ ಖಾಜಿ ಎ ಪಿ ಅಬೂಬಕರ್ ಉಸ್ತಾದ್ರವರು ಉದ್ಘಾಟಿಸಿ ಇಂದು ಈ ಕಾ ಈ ಕಾರ್ಯಕ್ರಮವು ಸಮಾಪನೆ ಆಯಿತು. ಅಲ್ಹಮ್ದುಲಿಲ್ಲಾ ಸುಮ್ಮ ಅಲ್ಹಮ್ದುಲಿಲ್ಲಾ. ಭಾರತ ದೇಶದಲ್ಲಿ ಇಂತಹ ಒಂದು ಉರೂಸ್ ಮುಬಾರಕ್ ಕಾರ್ಯಕ್ರಮವು ಇಪ್ಪತ್ತೈದು ದಿವಸ ನಿರಂತರವಾಗಿ ನಡೆಯುವ ಈ ಉರೂಸ್ ಮುಬಾರಕ್ ಕಾರ್ಯಕ್ರಮ ಈ ದೇಶದಲ್ಲಿ ಇದು ಮೊತ್ತ ಮೊದಲನೇದು. ಇಂತಹ ಉರೂಸ್ ಕಾರ್ಯಕ್ರಮ ಉಳ್ಳಾಲ ದರ್ಗಾ ಬಿಟ್ಟರೆ ದೇಶದ ಯಾವುದೇ ಮೂಲೆಗಲ್ಲೂ ಕೂಡ ನಡೀಲಿಕ್ಕೆ ಸಾಧ್ಯನೇ ಇಲ್ಲ, ನಡೆಯುವುದು ಕೂಡ ಇಲ್ಲ. ಈ ಉರೂಸಿಗೆ ಬೇಕಾಗಿ, ಉರೂಸ್ ಮುಬಾರಕ್ ಕಾರ್ಯಕ್ರಮಕ್ಕೆ ಬೇಕಾಗಿ ಉಳ್ಳಾಲ ಜಮಾತಿನ ಎಲ್ಲ ಸಹೋದರ ಸಹೋದರಿಯರು ಅಲ್ಲಾಹುವಿನೊಂದಿಗೆ ತನ್ನ ಐದು ವಕ್ತಿನ ಪ್ರಾರ್ಥನೆಯಲ್ಲಿ ಪ್ರಾರ್ಥನೆ ಮಾಡುತ್ತಾ ಸಹೋದರರು ಇಪ್ಪತ್ತ ನಾಲ್ಕು ದಿವಸದಲ್ಲಿ ಕೂಡ ಯಾವುದೇ ವೇತನವಿಲ್ಲದೆ, ಯಾವುದೇ ಇಹಲೋಕದ ಆಸೆ ಇಲ್ಲದೆ ಸೇವೆ ಮಾಡಿದವರು ಉಳ್ಳಾಲ ಜಮಾತಿನವರು. ವಿಶೇಷವಾಗಿ ಈ ಉರೂಸ್ ಮುಬಾರಕ್ ಕಾರ್ಯಕ್ರಮಕ್ಕೆ ಉರೂಸ್ ಸಮಿತಿಯಾಗಿ ಆಯ್ಕೆ ಬಂದ ಆಯ್ಕೆಯಾಗಿ ಬಂದ ನಾನ್ನೂರಕ್ಕಿಂತ ಹೆಚ್ಚು ಸದಸ್ಯರು, ಅದೇ ರೀತಿ ದರ್ಗಾ ಸಮಿತಿಯ ಸದಸ್ಯರು, ಅದೇ ರೀತಿ ಸೈಯದ್ ಮದನಿ ಚಾರಿಟೇಬಲ್ ಟ್ರಸ್ಟ್ ಸದಸ್ಯರು, ಅದೇ ರೀತಿ ಸೈಯದ್ ಮದನಿ ಅರಬಿಕ್ ಎಜುಕೇಶನ್ ಟ್ರಸ್ಟ್ ಸದಸ್ಯರು, ಅದೇ ರೀತಿ ಈ ಉರೂಸ್ ಮುಬಾರಕ್ ಕಾರ್ಯಕ್ರಮದಲ್ಲಿ ವಿಶೇಷವಾದ ಐದು ಕಪ್ತಾನಗಳು, ಐದು ಕರೆಯದ, ಅದೇ ರೀತಿ ವಿಶೇಷವಾಗಿ ಅರವತ್ತು ಸದಸ್ಯರಿರುವ ಬ್ಲ್ಯಾಕ್ ಕ್ಯಾಟ್ ಎಂಬ ಟೀಮ್, ಅದೇ ರೀತಿ ಈ ಉರೂಸ್ ಕಾಯ ಉರೂಸ್ ದರ್ಗದ ಒಳಗಡೆ ಜಿಯಾರತ್ತಿಗೆ ಬರಬೇಕಾ ಜಿಯಾರತ್ತಿಗೆ ಬರುವ ಜಿಯಾರತ್ತಿಗೆ ಬರುವ ಜಿಯಾರತ್ ಸಂದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ವೀಲ್ ಚೇರ್ನಲ್ಲಿ ಭಕ್ತಾದಿಗಳನ್ನು ಕರೆದುಕೊಂಡು ಬಂದ ವೀಲ್ ಚೇರನ್ನು
أعوذ بالله من الشيطان الرجيم. بسم الله الرحمن الرحيم. ಐತಿಹಾಸಿಕ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್.
ಇರುವ
ಅಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾಹ್ ವಅಲಾ ಆಲಿಹಿ ವಅಸ್ಹಾಬಿಹಿ ಅಜ್ಮഈನ್.
ಐದು ಜ ಆರು ಜನ ವಿಶೇಷವಾಗಿ ಉರುಸಿನ ಒಂದು ವಿಶೇಷ
ಗೌರವಾನ್ವಿತ ಅಧ್ಯಕ್ಷರು, ಇತರ ಪದಾಧಿಕಾರಿಗಳು, ಎನ್ಕೌಂಟರ್ ಈ ಸೆಂಟರ್ನಲ್ಲಿರುವ ಎಲ್ಲ ನಮ್ಮ ಮಿತ್ರರು, ಪ್ರೀತಿಯ ಸಹೋದರರೇ, ಕುತುಬು ಜಮಾನ್ ಅಸೈದ್ ಮೊಹಮ್ಮದ್ ಶರೀಫ್ ಅಲ್ ಮದನಿ ಖದ್ದಸಲ್ಲಾಹು ಸಿರಹುಲ್ ಅಜೀಜ್ ರವರ ನಾಲ್ಕು ನೂರ ಮೂವತ್ತೆರಡನೇ ವಾರ್ಷಿಕ ಮತ್ತು ಇಪ್ಪತ್ತೆರಡನೇ ಪಂಚವಾರ್ಷಿಕ ಉರೂಸ್ ಕಾರ್ಯಕ್ರಮವು ಆ, ಏಪ್ರಿಲ್ ಇಪ್ಪತ್ತ ನಾಲ್ಕರಿಂದ ಪ್ರಾರಂಭಗೊಂಡು ಇವತ್ತಿನ ರಾತ್ರಿ ಮೇ ಹದಿನೆಂಟರ ಮೇ ಹದಿನೆಂಟರಂದು ಇವತ್ತಿನ ರಾತ್ರಿ ಸಮಾ ಸಮಾರೋಪಗೊಳ್ಳಲಿದೆ.
ಸದಸ್ಯರಾಗಿರ್ತಾರೆ. ಇವರಿಗೂ ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಸಭಾಧ್ಯಕ್ಷರು, ನಮ್ಮ ಕ್ಷೇತ್ರದ ಶಾಸಕರು, ಸೈಯದ್ ಮಲ್ಲಿ ಚಾರಿಟಬಲ್ ಟ್ರಸ್ಟ್ ಸದಸ್ಯರು ಆದಂತಹ ಯು ಟಿ ಖಾದರ್ ಸರ್ ಅವರು, ಅವರನ್ನು ಯಾವತ್ತೂ ನಮಗೆ ಮರಲಿಕ್ಕೆ ಸಾಧ್ಯನೇ ಇಲ್ಲ. ಈ ಉರೂಸಿನ ಯಶಸ್ಸಿಗೆ, ಉರೂಸಿನ ಎಲ್ಲ ಕುಂದುಕೊರತೆಗೆ ಎಲ್ಲ ಕುಂದುಕೊರತೆ ನೀಗಿಸಲು, ಇಷ್ಟು ಸುಶಿಕ್ಷಿತವಾಗಿ ಉರೂಸ್ ನಡೆಸಲು ಎಲ್ಲ ರೀತಿಯ ಸಹಕಾರ ಸಹಾಯ ಮಾಡಿದ ಮಾನ್ಯ ಸಭಾ ಸಭಾಧ್ಯಕ್ಷರು, ಅದೇ ರೀತಿ ರಾಜ್ಯ ಸರ್ಕಾರ, ಅದೇ ರೀತಿ ಜಿಲ್ಲಾ ಸರ್ಕಾರ, ಅದೇ ರೀತಿ ಇಪ್ಪತ್ತ ನಾಲ್ಕು ದಿವಸ ಇಲ್ಲಿನ ಆಗು ಹೋಗುಗಳನ್ನು ಸಂದರ್ಭಕ್ಕನುಸಾರವಾಗಿ ಇದೇ ಸ್ಟೇಜಲ್ಲಿ ನಿಂತುಕೊಂಡು ಇಂಕ್ವರಿ ಆಫೀಸ್ ಎಂಬ ಈ ವೇದಿಕೆಯಲ್ಲಿ ನಿಂತುಕೊಂಡು ಸಂದರ್ಭಾನುಸಾರ ಎಲ್ಲ ಸಲಹೆಗಳನ್ನು, ಎಲ್ಲ ಉಪದೇಶಗಳನ್ನು ಉರೂಸಿಗೆ ಬಂದ ಎಲ್ಲ ಭಕ್ತಾದಿಗಳಿಗೆ ನೀಡಿದ ಈ ಸದಸ್ಯರುಗಳಿಗೂ, ಅದೇ ರೀತಿ ನಮ್ಮ ಉಳ್ಳಾಲ ಸ್ಟೇಷನ್ನಲ್ಲಿರುವ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೂ, ಅದೇ ರೀತಿ ಇಲ್ಲಿ ಇದೇ ದರ್ಗಾದ ಎದುರುಗಡೆಯಲ್ಲಿರುವ ಏಲಂ ಕೌಂಟರಿನ ಎಲ್ಲ ಸದಸ್ಯರುಗಳಿಗೂ, ಅದೇ ರೀತಿ ಎರಡು ಸಾವಿರದ ಐನೂರು ಸ್ವಯಂ ಸೇವಕರಿಗೂ, ಅದೇ ರೀತಿ ನಮ್ಮ ಎಲ್ಲ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಮಾಧ್ಯಮದ ಮೂಲಕ, ಸೋಷಿಯಲ್ ಸೋಷಿಯಲ್ ಮೀಡಿಯಾಗಳ ಮೂಲಕ, ಇನ್ನಿತರ ಎಲ್ಲ ಪತ್ರಿಕೋದ್ಯಮಗಳ ಮೂಲಕ ಬಿತ್ತರಿಸಿದ ಎಲ್ಲ ಮಾಧ್ಯಮ ಮಿತ್ರರಿಗೂ, ಅದೇ ರೀತಿ
ಈ ಕಾರ್ಯಕ್ರಮದಲ್ಲಿ ತನು ಮನ ಧನದಿಂದ ಇಪ್ಪತ್ನಾಲ್ಕು ಗಂಟೆ.
ಇಲ್ಲಿ ಭಕ್ತಾದಿಗಳು ಜಿಯಾರತ್ತಿಗೆ ಒಳ ಪ್ರವೇಶಿಸುವಾಗ ಅವರ ಶೂಗಳನ್ನು ಜಾಗ್ರತೆ ಮಾಡಿ ಅದನ್ನು ತೆಗೆದು ಅದನ್ನು ರಕ್ಷಣೆ ಮಾಡಿ ಆ ಆ ಭಕ್ತಾದಿಗಳು ಪ್ರಾರ್ಥನೆ ಮಾಡಿ ಜಿಯಾರತ್ ಮಾಡಿ ದರ್ಗದಿಂದ ಒಳ ಹೊರಗಡೆ ಬರುವಾಗ ಅವರಿಗೆ ಅದನ್ನು ತಲುಪಿಸಿದ ಆ ಸದಸ್ಯರುಗಳಿಗೂ ಅದೇ ರೀತಿ ಎಲ್ಲ.